ಆಮೇಲೆ ಹಾವೇರಿ ಆ ಕಡೆಗೆಲ್ಲ ರೈತರೆಲ್ಲದೂ ಕೂಡ ನಮಗೆ ನಾವೇನು ಹಾರ್ವೆಸ್ಟೇ ಮಾಡೋಕ್ಕಾಗೋದಿಲ್ಲ ಅಂತ ಕೈ ಬಿಟ್ಟು ಕೂತಿರ್ಬೇಕಾದಾಗ ನಾವು ಆಮೇಲೆ ಇನ್ನೊಂದು ಮಾತು ನಾನು ನಿಮ್ಗೆ ಹೇಳ್ತೇನೆ. ಹಿರಿಯೂರಿನಲ್ಲಿ ನಾನು ಕೃಷಿ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ 26-27 ವರ್ಷದ ಕೆಳಗೆ 4 ನಾನೇ ಅಧ್ಯಕ್ಷನಾಗಿ ಮಾಡಿದಂಥದ್ದು ಒಂದು ಫುಡ್ ಪಾರ್ಕನ್ನು ತೆಗೆದಿದ್ವಿ. ಒಂದು ದೊಡ್ಡ ಫುಡ್ ಪಾರ್ಕ್ ಇರ್ತಕ್ಕಂಥದ್ದು ಹಿರಿಯೂರಲ್ಲಿ ಮತ್ತು ಒಂದು ಕಲಬುರಗಿನಲ್ಲಿ, ಅಲ್ಲ ಜೇವರ್ಗಿನಲ್ಲಿ, ಇನ್ನೊಂದು ಇಲ್ಲಿ ಆನೆಕಲ್ಲು, ಇನ್ನೊಂದು ಒಟ್ಟು 4 ಇದೆ. ಅದಕ್ಕೆ ಸರ್ಕಾರನೂ ಕೂಡ ಸಾಕಷ್ಟು ಬಂಡವಾಳ ಹಾಕಿದೆ. ಇನ್ನೇನಿದ್ರು ಏನಪ್ಪ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಇನ್ನು ಕೃಷಿಗೆ ಆದ್ಯತೆ ಕೊಡಬೇಕಾಗ್ತದೆ. ಕೃಷಿಗೆ ಆದ್ಯತೆ ಕೊಡಬೇಕು ಅಂತಂದಾಗ ಮೂಲಭೂತ ಸೌಕರ್ಯ ಅಂತಂದರೆ ಒಂದು ಏರ್ಪೋರ್ಟನ್ನು ಕೂಡ ಕಾರ್ಗೋ ಎಕ್ಸ್ಪೋರ್ಟ್ ಮಾಡೋದಕ್ಕೂ ಕೂಡ ಏರ್ಪೋರ್ಟು ಕೂಡ ಭಾಳ ಮುಖ್ಯ ಆಗ್ತದೆ.
ತಾವು ಬಹಳಷ್ಟು ಹಿರಿಯರಿದ್ದೀರಿ, ನೀವು ಬಹಳಷ್ಟು ಹಿರಿಯರಿದ್ದೀರಿ, ನೀವು ಸಂಪುಟದಲ್ಲಿ ಇರಬೇಕಾಗಿತ್ತು ಅಂತ ಹೇಳಿ ಬಹಳಷ್ಟು ಮಂದಿ ಹೇಳ್ತಾ ಇದ್ರು. ಆ ರೀತಿ ನಿಟ್ಟಿನಲ್ಲಿ ಏನಾದ್ರು ಪ್ರಯತ್ನಗಳಿದೆಯಾ? ಸಂಪುಟ ವಿಸ್ತರಣೆ ಇದೆಯಾ?
ಈಗ ನೋಡಿ, ನಾನು ಒಂದೇ ಹೇಳಬೇಕು ಅಂದರೆ, ಒಂದೇ ಪಾರ್ಟಿ, ಒಂದೇ ಕ್ಷೇತ್ರ, 10 ಎಲೆಕ್ಷನ್ ನೋಡಿದ್ದೀನಿ, 3 ಸೋತಿದ್ದೀನಿ, 7 ಗೆದ್ದಿದ್ದೀನಿ, ಮಂತ್ರಿನೂ ಆಗಿದ್ದೆ, ಎಲ್ಲದೂ ಆಗಿದ್ದೆ. ಇವತ್ತು ಯಾವತ್ತೂ ಕೂಡ ನಾನು ಸರ್ಕಾರಕ್ಕೆ ಅತ್ಯಂತ ವಿಧೇಯನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಂಥವ್ರು. ಇವತ್ತು ನನಗೇನು ಪೂರ್ತಿ ಕೈ ಬಿಟ್ಟಿಲ್ಲ, ದೆಹಲಿ ಕೂರಿಸಿದ್ದಾರೆ. ನಾಳೆ ಏನೇನಾಗ್ತದೋ ಬದಲಾವಣೆ ರಾಜಕೀಯದಲ್ಲಿ ಹಿಂಗೆ ಅಂತ ಹೇಳಕ್ಕೆ ಬರೋದಿಲ್ಲ, ಬದಲಾವಣೆಗಳೇನಾಗ್ತದೋ ನೋಡೋಣ.
ಬದಲಾವಣೆ ಆಗುತ್ತೆ ಅಂದಂಗೆ ಆಯ್ತು ಸರ್.
ಬದಲಾವಣೆಗಳು ಆಗ್ಬೋದು ಅಂತೇಳಿ, ಯಾಕಂದರೆ 2 ವರ್ಷ ಆದಮೇಲೆ ಆ ಊಹೆ ಅಪೋಹಗಳಿಗೆ ಸ್ವಲ್ಪ ರೆಕ್ಕೆ ಪುಕ್ಕ ಬರ್ತದೆ.
ಬರೀ ಕ್ಯಾಬಿನೆಟ್ ಅಷ್ಟೇನೋ, ಸಿಎಂ ಇದೆಯಾ ಸರ್ ಅದರಲ್ಲಿ?
ಇಲ್ಲ, ಅದು ಏನೋ ಗೊತ್ತಿಲ್ಲ, ಅದು ಈಗ ಅದೆಲ್ಲ ತುಂಬ high level. Mallikarjun Kharge is the AICC ಅಧ್ಯಕ್ಷ. ಸೊ ಹಾಗಾಗಿ ಯಾವುದನ್ನು ಅದು ನಾವು ಯಾವುದೇ ಥರ ಪ್ರತಿಕ್ರಿಯೆ ಕೊಡೋದು ಸರಿಯಲ್ಲ. ನಾವು ಈ ರೀತಿಯಾಗಿ ಆಗ್ತದೆ ಅಂತ ಊಹೆ ಮಾಡೋಕ್ಕೂ ಆಗೋದಿಲ್ಲ.
ನೀವು ಅಲ್ಲೇ ಇರ್ತೀರಾ ದೆಹಲಿಲಿ, ಅವ್ರ ಪಕ್ಕದಲ್ಲೇ ಇರ್ತೀರಾ, ನಿಮಗೆ ಗೊತ್ತಾಗುತ್ತೆ ಅಂತ.
ಅಲ್ಲಲ್ಲ, ಅವರು 7 ವರ್ಷ ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಾನು ಉಪನಾಯಕನಾಗಿದ್ದೆ. ಈ ಖರ್ಗೆಯವರ ಮೋಡಸ್ ಆಪರೇಟಿ ನನಗೆ ಚೆನ್ನಾಗಿ ಗೊತ್ತು. ಅತ್ಯಂತ ದೊಡ್ಡ ಮಟ್ಟದ ಇದನ್ನು ಗುಟ್ಟನ್ನು ಕಾಪಾಡ್ತಕ್ಕಂಥದ್ದು ಅವ್ರದ್ದು ಕೆಲಸ. ಅವ್ರು ಯಾವುದೇ ರೀತಿಯಲ್ಲೂ ಕೂಡ ಸುಳುವನ್ನು ಕೂಡ ಕೊಡೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.